ದೇವ್ರ ಅಂತ ದೆವ್ವ ಬಡದ ತೇನ ಏ ದೇವರ ಎರವದು ಯಾವೋರ ಏ ಅವನ ಊರಿಗೆ ಮತ ನೇನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಐದ್ರ
ಊರಿಗೆ ಮತ ನಿಮ್ಮ ಊರಿಗೆ ಎಷ್ಟಾಯ್ತು ಅಂತಾರ ಮ್ಯಾಲ ಜಂತಾರ ತಾಂತಾರ ಹಾಗೆ ಆಗ ಹಾಗೆ ಹಾಗೆ.
ಆರು ಶಾಸ್ತ್ರ ಹದಿನೆಂಟ ಪುರಾಣ ಯಾಲ ಏ ಕೂಗತಾವ್ರೆ ದೇವರ ಹೆಸರ ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ
ಪುರಾಣ ಯಾಲ ಹೆಸರ ಏ ದೇವರ ಎಲ್ಲದ ಸಾತಾರ ಕೂತಾರ ವಾದಾರ ಹಾಗೆ ಹಾಗೆ ಹಾಗೆ.
ತಾರ ಕೂತ ಅತ್ತಾರ ಮನೆಗೆ. ಇನ್ನೊಂದು ಮಾತು ಹೇಳ್ಯಾರಿ, ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗಿವಾದ ಹಾಕಕ್ಕಿ ಗರತ್ಯಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ.
ಹಾ ಏನತ? ಹಾ ಹಾ ಏನಾಗ್ತದ? ಹೌದೌದು.
ಬರೇ ಲಗ್ಮವನ ಗುಡಿ ಮುಂದೆ ಒಂದು ಆರತಿ ಮಾಡ್ಬೇಕಾದ್ರೂ ಕೊಳ್ಳಾಗ ತಾಳಿ ಬೇಕತ್ರಿ.
ಹಾ ತಾಳಿ ಬೇಕು ಅಂತ ಹೇಳತಾನ.
ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ, ಇವೆಲ್ಲ ಇಟ್ಟಂತ ಮಾಲಕ ನಾ ಬೇಕ.
ಹಾ ಹೇಳತಾನು.
ಇದಕ್ಕೊಬ್ಬ ಮಾಲಕ್ ಇದ್ದಂದ್ರ ಮಾತ್ರ ಗಂಡ ಅಂದ್ರ ಹೆಚ್ಚಿನವ, ಗಂಡ ಅಂದ್ರ ದೊಡ್ಡವ.
ಹೌದೌದು.
ಗಂಡ ಇದ್ರನ ಮುಕ್ತಿ ಆಗ್ತದ, ಗಂಡ ಇರ್ಲಿಕ್ಕ ಮುಕ್ತಿ ಆಗಂಗಿಲ್ಲ.
ಆಗಂಗಿಲ್ಲ.
ಇರ್ಲಿ ತಮ್ಮ ನೋಡು, ಕೊಳ್ಳಾಗ ತಾಳಿ ಕಟ್ಟಿ ಕಾಲ ಕಾಲುಂಗ್ರಕಿ ಇದೆಲ್ಲ ಒಪ್ಕೊಳ್ನು.
ಹಾ ಏನಾತ್ರಿ?
ಆದ್ರೂ ಗಂಡ ಇರ್ಬೇಕಾದ್ರೂ ಗಂಡನಲ್ಲಿ ಒಂದ್ ಸ್ವಲ್ಪ ಇರ್ಬೇಕ ಗಂಡತ್ವ.
ಹಾ ಬೇಕಲ್ಲ.
ಹೆಂಗ ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ಕಣ್ಣು ತೆಗಿಯುವನ್ನುವಂಥ ತಾಕತ್ತು ಗಂಡಿನಲ್ಲಿ ಇರ್ಬೇಕ.
ಹೆಂಗ್ರಿ? ಹಾ ಬೇಕ್ರಲ್ಲ.
ಮಾಡ್ಕೊಂಡ ಹೆಣ್ತಿನ ಯಾವ್ರೇ ಹೊರಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ ಈ ಮಗನ ತೀಲ್ಯೋ ಇಡ್ಲ್ಯೋ ಅನ್ನುವಂಥ ಸಿಟ್ಟು ಗಂಡಗೂ ಬರ್ತಿರ್ಬೇಕು.
ಹೌದೌದು.
ಅವ ಜಗದಾಗ ಗಂಡ ದೊಡ್ಡವ.
ದೊಡ್ಡವ.
ಆದ್ರ ಮ ಈ ರಾಮ ಮಹಾಭಾರತದೊಳಗ ಗಂಡನ ದಗದ ತಪ್ಪ್ಯದ್ರಿ ಗುರುಗಳ.
ಹೆಂಗ?
ಹೆಂಗ ತಪ್ಪ್ಯದ ಹೇಳ್ತೀನಿ ಕೇಳ್ರಿ.
ಓ ಹೆಂಗ್ರಿ?
ಇವತ್ತು ಏನು ಮಾಡ್ತಿ, ಗುರು ನನಗೆ ಅಷ್ಟ ಇರ್ಬೇಕಾಗಿತ್ತು ಕರೆ, ಗುರು ವೈರಿಯಾಗಿ ಬಂದದಲ್ಲ, ಹೆಂಗ ಮಾಡೋದಿ? ಗುರುವಿನ ಕಚ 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 ಕಡಿಬೇಕಾಗ್ಯದ.
ಹಾ
ಈ ಮಗನ ಬೆನ್ ಹತ್ತಿ ಬಂದಾರ ನೋಡ್ರಿ ನಮ್ಮ ಗುರುಗಳು.
ಹಾ ಬಂದಾರು. ಹಾ
ಇರ್ಲಿ, ಮಗನ ಮಗನ ಅಂದ್ರ ತಪ್ಪು ತಿಳಿಬೇಡ. ಮತ್ತ ಒಂದು ತಾಯಿಗೆ ಮಗ ಇಂದ ಇಪ್ಪತ್ತು ವರ್ಷ ಆದ್ರೂ ಮಗ ಸಣ್ಣವನೇ.
ಹ್ಞೂ ಯಾಕ? ಸಣ್ಣವನ.
ನೀ ಇಂದ ಎಂಬತ್ತು ವರ್ಷ ಆಗಿದೆ ಅಂದ್ರೆ ಒಂದು ಮುಪ್ಪಾನ ಮುದುಕಿ ತಾಯಿ ಮನಿ ಒಳಗಿದ್ದಳು ಅಂದ್ರೆ ಆಕಿಗೆ ನೀ ಸಣ್ಣವನ.
ಸಣ್ಣವನ.
ನೀ ಎಲ್ರಿ ನಾ ದೊಡ್ಡವ ಮಗನ ಅಂದಳ ತಿಳಿ ತಪ್ಪು ತಿಳ್ಕೊಲಕ್ ಹೋಗಬೇಡ ಓ ತಮ್ಮ.
ಹಾ
ನಿನಗ ಮಗನ ಅಲ್ಲಾಕು ಹಕ್ಕದ, ಯಾಕಲೆ ಮಗನ ಸೊಕ್ಕ ಬಂದ ಅಂತ ಕೇಳಾಕು ನನಗೆ ಹಕ್ಕದ.
ಹಾ ಹಾ ಹಾಕದ.
ಅನಾಂಟ್ಲಿ ನೋಡು, ನಾನಾ ಥರ ರೂಪ ತೋಡ್ಲಕ್ಕ ನನಗೆ ಬಂದದ, ಬಟ್ ನಿನಗೆ ಬಂದಿಲ್ಲ.
ಎಲ್ಲೆಲ್ಲ?
ನಾನು ತಾಯಿ ರೂಪನೂ ತೊಡಬಹುದ.
ಹೌದೌದ್ರಿ.
ಹೆಂಗ?
ಹೆಂಗ್ರಿ?
ನಿನಗ ಅಗಲ ನೀಡಿ ಕೊಡುವಂತ ಟೈಮ್ದೊಳಗೆ ನಿನಗ ತಾಯಿ ರೂಪನೂ ತೊಡಬಹುದನ.
ಹಾ ಹಾ ತೊಡಬಹುದು.
ನನ್ನ ಮುಂದ ಕಷ್ಟ ಸುಖ ಹೇಳ್ತಿ ಅಲ್ಲಿ ನಿನ್ನ ಅಪ್ಪನ ಅವತಾರ ತೊಡಬಹುದನ.
ಹಾ ಹಾ
ನಾಲ್ಕು ಮಂದಿ ಒಳಗ ದೋಸ್ತರ ಒಳಗ ತಿರುಗಾಡ್ಲತ್ತಿದೆ ಅಂದ್ರ ನಿನಗ ಅತ್ತಂಗ್ಯ ರೂಪನು ತೊಡಬಹುದನ.
ಏನಾಗ್ತದ? ಹೌದ್ ಹೌದು.
ನಿನಗ ಎನಿ ಟೈಮ್ ನಾ ಹ್ಯಾಣ್ ತ್ಯಾಗಲಕ್ಕ ಬರಂಗಿಲ್ಲ, ಬರೇ ಒಂದೊಂದು ಗಳಿಗಿರ್ತಾವ, ಅಟ್ಟಕ್ಕೆ ಅಟ್ಟ ಹ್ಯಾಣ್ ತ್ಯಾಗಬೇಕಾಗ್ತದ.
ಹೌದ್ ಹೌದ.
ಎನಿ ಟೈಮ್ ಎಲ್ಲ ಹ್ಯಾಣ್ ತ್ಯಾಕೋತ ಹೋದ್ರ ಜಗದಾಗ ಮಕ್ಕಳು ಹಿಡಿಸ್ಲಕ್ಕಿಲ್ಲತ್ತ ನಾ ಭೂಮಿ ತಲೆ ಮ್ಯಾಗ.
ಹಾ ಹಾ ಹಾ
ಹಂಗ ಒಂದೊಂದು ಟೈಮ್ ಅದಾವತ್ತಕ್ಕ ಅವಾಗ ಅಷ್ಟ ಹ್ಯಾಣ್ ತ್ಯಾಗಬೇಕಾಗ್ತದ.
ಏನಾಗೈತಿ?
ಓ ತಮ್ಮ, ಎನಿ ಟೈಮ್ ಹ್ಯಾಣ್ ತ್ಯಾಗಲಕ್ಕ ನಡೆಯಂಗಿಲ್ಲ.
ಹಾ ಹಾ ಹಂಗೆ ಹಂಗ.
ಗಂಡ ದೊಡ್ಡ ಮಂದಿ ಕೂಡಿದಂಥ ಸಭಾದೊಳಗ ದುಷ್ಟ ದುಶ್ಯಾಸನ ಸೀರಿ ಸೆಳಿತಿದ್ದ ದ್ರೌಪದ ದೇವಿದ.
ಹ್ಞೂ ಹೇಳತ್ತಾರ. ಹಾ ಅವಾಗ ಏನಾತ್ರಿ?
ಐದು ಮಂದಿ ಗಂಡ್ರಿದ್ರಿ. ಗಂಡ ದೊಡ್ಡ ಮತ್ತ ನೀ ಹೇಳಿದಿ, ಗಂಡ ಕಮ್ಮಿ ಅಂತ ನಾ ಹೇಳತ್ತೀನಿ ಈಗ.
ಐ ಹಾ ಹಾ
ಯಾರ? ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಏನ್ ಮಾಡ್ಯಾರು?
ಐದು ಮಂದಿ ಗಂಡ್ರಿದ್ರ ಕರೆ ಯಾವ ಒಬ್ಬ ನಿತ್ತ ಆದ ಹೆಂಡತಿ ಸೀರಿ ಜಗಲತ್ತೇನ ಕೂಡಿದಂಥ ಸಭಾದೊಳಗ.
ಹಾ ಹಾ
ಐದು ಮಂದಿ ಗಂಡ್ರಿದ್ರ ಕರೆ ತೆಳಗ ಚೆಂಡ ಹಾಕಿ ಕೂತೀರಿ. ನೀವು ಹೆಂಗ ನನಗ ಗಂಡ ದೊಡ್ಡವ ಆಗ್ತೀಯಪ್ಪ ತಮ್ಮ?
ಹಾ ಎಲ್ಲಿ ದೊಡ್ಡವ್ರು ನೀವ?
ಇಲ್ಲಿ ನೀ ನನಗ ಗಂಡ ದೊಡ್ಡವ ಅಲ್ಲ, ತೆಳಗ ಚೆಂಡ ಹಾಕಿ ಕೂತಾರಿ ಐದು ಮಂದಿ ದೇರ ಕರೆ ಬಿಡಿಸ್ಕೊಂಡು ಬರೋ ತಾಕತ್ತು ನಿನ್ನ ಕೈಲೇ ಆಗಿಲ್ಲ.
ಹಾ ಹಾ ಆಗಿಲ್ಲ.
ಇಲ್ಲಿ ಆದ್ರೂ ಕಮ್ಮಿಯಾಗಿ ಮತ್ತ ಗಂಡನ ಕಾಲು ಬೀಳಬೇಕಂದಿ.
ಹೌದೌದು. ಹಾ ಹೇಳತ್ತಾರ.
ಬರೇ ಬಾಯಿ ತುಂಡಿ ಹೇಳಿದಿ, ಪುರಾಣ ಲಿಖಿತವಾಗಿ ನೀ ನನ್ನ ಕಾಲ ಬಿದ್ದದ ಖರೆ ಅದ.
ಎಲ್ಲಿ ಬಿದ್ದ ನೀವು ಕಾಲ?
ಇವರ ಧರ್ಮರಾಜ
ಧರ್ಮರಾಜ ಏನ್ ಮಾಡ್ಯಾನ?
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರ ಹೆಂಡತಿ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ
ಇವ್ ಬಂದ ನೋಡ್ರಿ ನಮ್ಮ ಸುಧಾಕರ್ ತಮ್ಮ ಪೋತರಾಜ.
ಹ್ಞೂ ಹಾ ಅಪ್ಪ ದೊಡ್ಡವ.
ಅಪ್ಪ ದೊಡ್ಡವ ಎಲ್ಲಿ ಅಪ್ಪ ದೊಡ್ಡವ? ಸ್ವತಃ ನೀ ನನ್ನ ಕಾಲು ಬಿದ್ದದ ಸಿದ್ಧಾಂತದ ಬಾಯಿ ತುಂಡಿ ಎಲ್ಲ ಪುರಾಣ ಲಿಖಿತವಾಗಿ.
ಹೌದ್ ಹೌದ. ಹಾ ಹಾ
ಮತ್ತೇನ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಹ್ಞೂ ಹೇಳತ್ತಾರ್ರಿ.
ಗಂಡನ ಮಾಡ್ಕೊಳಲ್ದ ಒಬ್ಬಾಕಿ ಮುಕ್ತಿ ಗಂಡಾಳ ತಿಳಿದಿಲ್ಲನ?
ಹಾ ಯಾರ?
ರಾಮಾಯಣಿ ಓದಿ ನೋಡ.
ಏನಾಗೈತಿ?
ಶಬರಿಗೆ ಲಗ್ನ ಆಗಿಲ್ಲ, ಶಬರಿಗೆ ಯಾವ ತಾಳಿ ಕಟ್ಟಿಲ್ಲ, ಯಾವ ಕಾಲುಂಗ್ರ ಹಾಕಿಲ್ಲ, ಯಾವ ಹಸಿರು ಬಳಿ ಹಾಕಿಲ್ಲ, ಯಾವ ಕುಂಕುಮ ಹಚ್ಚಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ. ಹಾ ಹಾ
ಗಂಡನ ಮಾಡ್ಕೊಳಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಹೌದೌದು.
ಹೌದು, ನೀನು ದೊಡ್ಡವಿದ್ದೆ ಅಂದ್ರೆ ಅದ್ಯಾಕಾದಿತ್ತ ಇಂಥವನ ಗಂಡನ ಮಾಡ್ಕೊಂಡಾಳಕಿ, ಆಕಿ ಗಂಡ ಅದಾನು ಸಿದ್ಧಾಂತ ಮಾಡ್ಕೋತವ.
ಹಾ ಹಾ ಅಂದ್ರ
ಇಲ್ಲ ಇಲ್ಲ ಗಂಡ ನೀ ಏನು ಹೇಳ್ತಿ?
ಹಾ ಹಾ
ಪೇಚ್ ಹಾಕಿ ಹಿಡಿದ್ರೆ ಹೆಂಗ?
ಹೆಂಗ?
ಅವಳ ಡುಬಲಕ್ಕಿ ಡಾವ್ ಹಾಕಿದಂಗ ಆಗಿರ್ಬೇಕು ಕುಸ್ತಿ ಆಡಿದ್ರ.
ಹಾ ಹಾ
ಇವ್ ಬಂದಾನ್ರಿ, ಏನೋ ಯಪ್ಪ ಎಲ್ಲ ನಾ ಮಾಡೇನಿ, ಗಂಡದ ಹೊಡ್ಡವ.
ಹಾ ಎಲ್ಲಿ ದೊಡ್ಡವ?
ಮತ್ತು ತಾಳಿ ಕಟ್ಟೇನಿ, ಕಾಲುಂಗ್ರ ಹಾಕೇನಿ, ಇದೆಲ್ಲ ಹೇಳುದಾತ.
ಹ್ಞೂ ಹೇಳೋದಾತು.
ತಾಳಿ ಕಟ್ಬಾ, ನನ್ನ ಕಾಲುಂಗ್ರ ಹಾಕ್ಬಾ ಅಂತ ಫೋನದ ಹಚ್ಚಿ ಟಪಾಲದ ಕಳಿಸ್ಯಾಳ ನಿನ್ನ ಮನೆಗೆ.
ಏನಿಲ್ಲ.
ನಿನಗ ಕೊಳೆ ಮೇ ಬಿದ್ದ ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಮ ನೀನಾಗಿ ಆಕಿ ಮನೆಗೆ ಹೋಗಿ ಏನು ಆಕಿನಾಗಿ ನಿನ್ನ ಮನೆಗೆ ಬಂದಾಳು?
ಏನ್ ಮಾಡ್ಯಾನ? ಹ್ಞೂ ಹಾ ಹಾ ಇವನ ಹೋಗ್ಯಾನ.
ಮ ನೀ ಹೆಂಗ ನನಗೆ ದೊಡ್ಡವ ಆಗ್ತಿ ಹೇಳಿ ನೋಡುನು.
ಎಲ್ಲಿ ದೊಡ್ಡವ?
ಇದು ಹೆಂಗ ಬಹಿರಂಗದನ ಸುದ್ದಿ, ಮೈನ ಅಂತರಂಗದನ ಸುದ್ದಿ ಆದ್ರ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ನಿನ್ನ ಪ್ರಾಣ ಕೂಡ್ಕೋತದ.
ಹೌದೌದು. ಹಾ ಹೆಂಗ್ರಿ? ಹೌದ್ ಹೌದ.
ಮೊದಲ ಪಿಂಡ, ಆಮ್ಯಾಲ ನಿನ್ನ ಪ್ರಾಣ.
ಹಿಂದಾಗಡೆ ಪ್ರಾಣ.
ನನಕಿ ನಾಲ್ಕು ತಿಂಗಳು ನಿನ್ನ ಜೀವಾತ್ಮ ಸಣ್ಣದದ.
ಸಣ್ಣವದನು.
ಇಲ್ಲಿ ಆದ್ರೂ ಅದು ಹೆಂಗ?
ಹೆಂಗ?
ಈ ಶರೀರ ಅನ್ನುವಂಥ ಹೆಣ್ತಿ ತ್ಯಾಕ ಜೀವಾತ್ಮ ಅನ್ನುವಂಥ ಗಂಡ ಹುಡುಕ್ಯಾಡ್ಕೊಂಡು ಬಂದು ಕೂಡ್ಕೋಬೇಕಾಗ್ಯದ.
ಹೌದೌದ್ರಿ.
ನನ್ನ ಬಿಟ್ರ ನಿನಗ ಅನ್ಯ ಜಾಗನ ಇಲ್ಲ.
ಏನಿಲ್ಲ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ನೀ ಬಂದು ಕುಡ್ಕೋತಿದ್ದಿ ಅಂದ್ರೆ ನನಗೆ ನೀ ನಾಲ್ಕು ತಿಂಗಳ ಸಣ್ಣವ. ಇದು ಅಂತರಂಗದ ಆಧ್ಯಾತ್ಮಿಕ ಸುದ್ದಿ.
ಹಾ ಹಾ.
ಆಧ್ಯಾತ್ಮಿಕ, ಅಂತರಂಗ, ಬಹಿರಂಗ ಎಲ್ಲ ನಿನಗ ಅದೇನ ತರಲ, ಎಲ್ಲ ಥರ ನಿನ್ನ ಕೈಯಾಗ ತೆಗೆದು ಕೊಟ್ಟನಿ ನೋಡಿ.
ಹೆಂಗ್ರಿ? ಹಾ ಹಾ.
ನಿನಗ ಬಂದಿನಿ ಯಾವ ಹಾದಿ ಹಿಡಿದೈತಿ?
ಹಾ ಹಾ.
ದೇವ್ರ ಸುದ್ದಿ ಹೇಳ್ತಿ.
ಹೇಳತಾನು.
ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತೊಳೆದ ಮನಿ ಒಳಗ ಪೂಜೆ ಮಾಡ್ರೆ ದೇವ್ರಾಗ್ತದ.
ಹಾ ಹಾ, ದೇವ್ರಾಗ್ತದ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ ಕಾಡಗಲ್ಲಾಗ್ತದ.
ಕಾಡಿಗೆಲ್ಲ ಆಗ್ತದ.
ಅದ ಕಲ್ಲು ತಂದು ಭೂಮ್ಯಾಗ ಹೋಗದ್ರ ಸೀಮೆಗಲ್ಲಾಗ್ತತಿ. ಎಲ್ಲಿ ಐತಿ ನಿನ್ನ ದೇವ್ರ?
ಹಾ ಹಾ, ಎಲ್ಲೈತಿ ನಿಮ್ಮ ದೇವ್ರ?
ನಾನು ನೀನು ತಯಾರು ಮಾಡಿಟ್ಟಿರೋ ದೇವ್ರ ನನಗೆ ಬೇಕಾಗಿಲ್ಲ.
ಹೌದ್ ಹೌದ.
ದೇವ್ರಿದ ಮಾತು ಕರೆ ಆದ್ರೇನ ಕಳ್ಳಗ ಹರಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಯಾರಿಗೆ ಕಂಡಾನ?
ಹ್ಞೂ, ಹೆಂಗದಾನ ಪರಮಾತ್ಮ?
ಏನ ಉಣಸ್ಯಾನ, ಏನ ತಿನ್ಸ್ಯಾನ, ಯಾರಿಗೇನು ಕೊಟ್ಟಾನ?
ಹಾ, ಯಾರಿಗೆ ಭೇಟಿ ಆಗ್ಯಾನ?
ನಡಿಲಿ.
ಹಾ.